ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಇಲ್ಲಿ ಕರ್ಣ ಸಾಹಿತ್ಯ ಇಬ್ರು ಕೂಡ ಅವರ ತವರು ಮನೆಗೆ ಹೋಗ್ತಿದ್ದಾರೆ. ಈ ಕಡೆ ಸಾಹಿತ್ಯ ಕರ್ಣ ನನ್ನ ಒಪ್ಪಿ ಅಪ್ಪೆ ಬಿಟ್ರೆ ಏನಾಯ್ತು ಏನು ಕತೆ ಇದೆಯಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಏನಾಗ್ತದೆ ಅನ್ನೋದೇ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ಸಾಹಿತ್ಯಗೆ. ಯಾಕಂದರೆ ಇಲ್ಲಿ ಪೂಜೆ ಅಂತ ಹೇಳಿ ಅರುಂಧತಿಯವರು ಪೂಜೆ ಇಟ್ಕೋತಿದ್ದಾಗ ಇಲ್ಲಿ ಕರ್ಣ ಸಾಹಿತ್ಯ ಅಪ್ಪನ ಮನೆಗೆ ಹೋಗಿದ್ರು. ಅಲ್ಲಿ ಅವ್ರಿಗೆ ಸರಿಯಾಗಿ ಹೆದರಿಸಿ ಬೆದರಿಸಿ, ನೀವು ನಾನು ಹೇಳ್ದಾಗ ಮಾಡಬೇಕು, ನೀವು ಒಂದು ಕೆಲಸ ಮಾಡೋದನ್ನ ಮರ್ತಿದಾರ ಮಗಳಿಗೆ ಅಂತ ನೆನಪಿಸಿ ಅಲ್ಲಿಂದ ವಾಪಸ್ ಬಂದರು. ಅಲ್ಲಿಂದ ವಾಪಸ್ ಬಂದಿದ್ದೆ ಇಲ್ಲಿ ಪೂಜೆಗೆ ರೆಡಿ ಆದರು. ಪೂಜೆಗೆ ರೆಡಿ ಆಗಿದೆ ಅಷ್ಟೇ ಅಲ್ಲ, ಇಲ್ಲಿ ಮತ್ತೊಂದು ಹೊಸ ಆಟನ ಕೂಡ ಕರ್ಣ ಶುರು ಮಾಡಿಕೊಂಡ್ರು. ಇಲ್ಲಿ ಪೂಜೆ ದಿನ ಪೋಸ್ಟ್ ವೆಡ್ಡಿಂಗ್ ಫೋಟೋಶೂಟ್ ಅಂತ ಹೇಳಿ ಇಲ್ಲಿ ಫೋಟೋಶೂಟ್ಗೆ ಮುಂದಾಗ್ತಾರೆ. ನಿಜವಾಗ್ಲೂ ಕೂಡ ಇದರಿಂದ ಇಲ್ಲಿ ಸಾಹಿತ್ಯಗೆ ತುಂಬ ಅಂದರೆ ತುಂಬ ಇರಿಟೇಟ್ ಆಗಿಬಿಡತ್ತೆ. ಆ ಕಾರಣಕ್ಕೋಸ್ಕರ ಎಲ್ಲರ ಮುಂದೆನೇ ಇಲ್ಲಿ ಕರ್ಣನ ಮೇಲೆ ರೇಗ್ ಬಿಡ್ತಾಳೆ ಸಾಹಿತ್ಯ. ನಿಮ್ಗೇನು ಮನುಷ್ಯತ್ವ ಇಲ್ಲ, ಏನು ಅನ್ಕೊಂಡಿದ್ರೆ, ಯಾಕೆ ರೀತಿ ನಡ್ಕೋತಿದ್ರ ಅಂತ ಹೇಳಿ ತುಂಬಾನೇ ರೆಬೆಲ್ ಆಗ್ತಾಳೆ. ಈ ರೀತಿ ರೆಬೆಲ್ ಆಗಿದೆ ಕರ್ಣ ಕೂಡ ಅಷ್ಟೇ ರೆಬೆಲ್ ಆಗ್ತಾರೆ. ರೆಬೆಲ್ ಆಗಿದೆ ಏನು, ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ವಾ, ನೀವು ನನ್ನನ್ನು ಒಪ್ಕೊಳ್ಳೋದಿಲ್ವಾ, ಸರಿ ಆಯಿತು ಬಿಡಿ, ನೀವು ನನ್ನನ್ನು ಒಪ್ಕೊಳ್ದೇ ಇದ್ರೆ ಏನಂತೆ, ನಾನು ನಿಮ್ಮನ್ನ ಒಪ್ಕೊಳ್ಳೋದಿಲ್ಲ, ನನ್ನನ್ನು ಒಪ್ಕೊಳ್ಳಲ್ಲ ಅಂದಮೇಲೆ ಈ ಮನೆ ನಿಮ್ದಲ್ಲ ಅಂದಮೇಲೆ ಗಂಡನ ಮನೆ ಅಂತ ನೀವು ಅಕ್ಸೆಪ್ಟ್ ಮಾಡ್ತಿಲ್ಲ ಅಂದಮೇಲೆ ಈ ಮನೇಲಿರೋ ಅವಶ್ಯಕತೆ ನಿಮಗಿಲ್ಲ, ಹೋಗ್ತಾ ಇರ್ಬೋದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ವೆಂಕಟೇಶ್ ತಾತ, ಸ್ವರೂಪ ಹಾಗೆ ನಳಿನ ಎಲ್ಲರೂ ಕೂಡ ಬರ್ತಾರೆ. ಅವ್ರ ಮುಂದೆನೆ ಸಾಹಿತ್ಯನ ಮನೆಯಿಂದ ಹೊರಗಡೆ ಕಳಿಸೋ ಕೆಲಸ ಮಾಡ್ತಿದ್ದಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವರಂತೂ ಏನ್ ಮಾಡ್ತಿದ್ಯಾ ಕಾರಣ, ಪಾಪ ಸಾಹಿತ್ಯಗೆ ಆಘಾತ ಆಗಿದೆ, ಅದೇ ಕಾರಣಕ್ಕೆ ಈ ರೀತಿ ನಡ್ಕೋತಿದ್ದಾಳೆ, ಅದಕ್ಕೆ ನೀನು ಈ ರೀತಿ ನಡ್ಕೊಳ್ಳೋದು ಎಷ್ಟು ಸರಿ, ದಯವಿಟ್ಟು ಈ ರೀತಿ ನಡ್ಕೋಬೇಡ ಕಾರಣ, ಅವಳು ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಸ್ವಲ್ಪ ಸಮಯ ಕೊಡು ಅಂತಿದ್ರೆ ದಯವಿಟ್ಟು ಪಾಪ ನೀವಂತೂ ನಮ್ಮ ವಿಷಯಕ್ಕೆ ಬರಬೇಡಿಯಪ್ಪ, ನನ್ನ ಮತ್ತೆ ಅವ್ರಿಗೆ ಸಂಬಂಧಪಟ್ಟಿದ್ದು ಅಂತಿದ್ದಾರೆ. ಈ ಕಡೆ ಅರುಂಧತಿ ಅವರು ಹೇಳಿದ್ರು ಕೂಡ ಇಲ್ಲಿ ಕಾರಣ ಕೇಳ್ತಾನೆ ಇಲ್ಲ, ಸಾಹಿತ್ಯನ ಇಟ್ಕೊಂಡು ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬಂದೇ ಬಿಡ್ತಾರೆ. ಸಾಹಿತ್ಯನ ಎಳಗಡೆ ಕರ್ಕೊಂಡು ಬಂದಿದ್ದೆ ಈ ಕಡೆ ಏನ್ರಿ ಯಾವುದೇ ಕಾರಣಕ್ಕೂ ನೀವಿಲ್ಲಿ ಇರಬಾರ್ದು ಅಂತಿದ್ದಾರೆ. ಈ ಕಡೆ ಸ್ವರೂಪ್ ತಾತ ಪ್ರಶ್ನೆ ಮಾಡ್ತಿದ್ರೆ ದಯವಿಟ್ಟು ತಾತ ದಯವಿಟ್ಟು ಸ್ವರೂಪ ಅರ್ಥ ಮಾಡ್ಕೊಡಿ, ನಾನು ಇವ್ರನ್ನ ಮದುವೆ ಆಗಿದ್ದೀನಿ ಖಂಡಿತ ನಿಜ, ಅವ್ರಿಗೆ ಆಘಾತ ಆಗಿರ್ಬೋದು, ಆಗದ್ ಮಾತ್ರಕ್ಕೆ ಇವ್ರು ನನ್ನ ಗಂಡ ಅಂತಾನೆ ಒಪ್ಕೊಳ್ಳಲ್ವಂತೆ, ಗಂಡ ಅಂತ ಒಪ್ಕೊಳ್ಳಲ್ಲ ಅಂದಮೇಲೆ ಇವ್ರು ಯಾಕ್ರಿ ನಮ್ಮ ಮನೇಲಿ ಇರಬೇಕು, ಅಷ್ಟೇ ನಾನು ಹೇಳ್ತಿರೋದು ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ಕಾರಣ ಯಾಕೆ ರೀತಿ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದ್ರೆ ಮನುಷ್ಯಗೆ ಖುಷಿ ಆಗ್ತದೆ. ಈ ಕಡೆ ಭರತ್ಗೆ ಅಣ್ಣ ಹೇಳಿದ ಮಾತು ನೆನಪಾಗ್ತದೆ, ನಾನು ಅವ್ರ ಮುಂದೆ ದ್ವೇಷಿ ಆದ್ರೂ ಪರವಾಗಿಲ್ಲ, ಅವ್ರು ನನ್ನ ದ್ವೇಷ ಮಾಡಿದ್ರು ಪರವಾಗಿಲ್ಲ, ಅವ್ರನ್ನ ಮೊದಲಾಗೆ ಮಾಡೇ ಮಾಡ್ತೀನಿ ಅಂತ. ಅದಕ್ಕೆ ಅಣ್ಣ ಏನೋ ಮಾಡ್ತಿದ್ದಾನೆ ಅಂತ ಭರತ್ಗೆ ಅರ್ಥ ಆಗುತ್ತೆ. ಈ ಕಡೆ ಕರ್ಣ ಏನ್ರಿ ಅನ್ಕೊಂಡಿದ್ರೆ, ಏನೇ ಹೇಳಿದ್ರೆ ಅವತ್ತು ಬೆಟ್ಟದ ಮೇಲೆ ನೀವು ನನ್ನನ್ನು ದ್ವೇಷ ಮಾಡ್ತೀನಿ ಹಾಗೆ ಹೀಗೆ ನೀವು ಮಾಡಿರೋ ಕರ್ಮನ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ ಅಂತೆಲ್ಲ ಹೇಳಿದ್ರಲ್ವ, ಈಗ ನಾನು ಅದನ್ನೇ ಮಾಡ್ತಿದ್ದೀನಿ, ನೀವು ನನ್ನನ್ನು ದ್ವೇಷ ಮಾಡಿದ್ಮೇಲೆ ನಾನು ಕೂಡ ದ್ವೇಷನೇ ಮಾಡ್ತಿದ್ದೀನಿ, ನಿಮ್ಮಲ್ಲಿ ಸೇಡ್ ತೀರಿಸ್ಕೊಳ್ಳೋಕೆ ಕಂಡ್ರೆ ನಿಮಗೆ ತಾಳಿ ಕಟ್ಟಿದ್ದು ನಾನು, ಅಷ್ಟು ಗೊತ್ತಾಗೋದಿಲ್ವಾ ನಿಮಗೆ? ನಿಮಗೆ ಮಾತ್ರ ಸೇಡ್ ತೀರಿಸ್ಕೊಳ್ಳೋಕೆ ಬರುತ್ತೆ ಅಂದರೆ ನನಗೆ ಸೇಡ್ ತೀರಿಸ್ಕೊಳ್ಳೋಕೆ ಬರೋದಿಲ್ವಾ, ಅದಕ್ಕೆ ಇಷ್ಟೆಲ್ಲ ನಡೆದಿದ್ದು ಅಂತ ಕರ್ಣ ಹೇಳ್ತಿದ್ದಾಗೆ ನಿಜವಾಗ್ಲೂ ಆಘಾತವಾಗ್ಬಿಡುತ್ತೆ ಇಲ್ಲಿ ಸಾಹಿತ್ಯಗೆ.
ಅದಕ್ಕೆ ಹೇಳ್ತಿರೋದು, ಮೊದಲು ಇಲ್ಲಿಂದ ಕರ್ಕೊಂಡು ಹೋಗ್ರಿ ನಿಮ್ಮ ಮಗಳನ್ನ. ಏನ್ರಿ ಎಷ್ಟು ಬಾರಿ ಹೇಳಬೇಕು ಅಮ್ಮ, ನೀನು ಪೂಜೆಗೆ ತಡ ಆಗ್ತದೆ ಅಂತ ಹೇಳ್ದೆ ಅಲ್ವಾ, ನಡಿ ನಾವು ಪೂಜೆಗೆ ಹೋಗೋಣ, ಹೋಗ್ರಿ ಹೋಗ್ರಿ ಸಾಹಿತ್ಯ ಅವರೇ, ನಿಮಗೂ ಈ ಮನೆಗೂ ಸಂಬಂಧ ಇಲ್ಲ ಅಂದಮೇಲೆ ಏನ್ರಿ ಇಲ್ಲಿದ್ದೀರಾ, ಹೋಗ್ತಾ ಇರಿ. ನಾನು ಕೂಡ ದ್ವೇಷಕ್ಕೆ ನಿಮ್ಮ ಬದುಕನ್ನ ಹಾಳು ಮಾಡಿದ್ದು. ಅಲ್ಲಿ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ, ವಿಶ್ವನಾಥ್ ಸರ್ ಮಗಳು ಮನೆಗೆ ವಾಪಸ್ ಬಂದ್ಲು ಗಂಡನ್ ಬಿಟ್ಟು ಅಂತ ಎಲ್ಲ ಕೂಡ ನಿಮ್ಮನ್ನ ಮಾತಾಡ್ಸೋಕೆ ಹೋಗ್ತಾ ಇರಿ ನೀವು ಇಲ್ಲಿಂದ ಅಂತ ಹೇಳಿ ಒಳಗಡೆ ಬಂದೇ ಬಿಡ್ತಾರೆ. ಈ ಕಡೆ ಅರುಂಧತಿ ಅವ್ರನ್ನ ಪೂಜೆ ಹೇಳಿ ಅಮ್ಮ ಪೂಜೆ ಮಾಡೋದಕ್ಕೆ ಅಂತಿದ್ರೆ ಅದು ಕಾರಣ ನೀನೊಬ್ಬನ್ನೇ ಅಲ್ಲ ಪೂಜೆ ಮಾಡೋಕೆ ಹೇಳಿದ್ದು, ನೀನು ಮತ್ತೆ ಸಾಹಿತ್ಯ ಅಂದಾಗ ಅಮ್ಮ ಏನು ಯೋಚನೆ ಮಾಡ್ಬೇಡ ಅಮ್ಮ, ಸುಮ್ಮನೆ ನೀನು ಅನ್ಕೊಂಡಾಗ ಆಗುತ್ತೆ, ನೀನು ಪೂಜೆಗೆ ಹೇಳು ಮಾಡೋದಕ್ಕೆ ಪುರೋಹಿತರಿಗೆ ಅಂತಂದ್ರೆ ಈ ಕಡೆ ವನಜ ಅವರು ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ಆ ಸಾಹಿತ್ಯ ಇಲ್ಲ ಅಂದ್ರೆ ಏನಂತೆ ನನ್ನ ಮಗಳಿದ್ದಾಳೆ ಅಂತ ಹೇಳಕ್ ಮುಂದಾಗ್ತಾರೆ. ಈ ಕಡೆ ಎಲ್ಲರೂ ಕೂಡ ವನಜಾನೇ ದಿಟ್ಟಿಸಿ ನೋಡ್ತಿದ್ದಾಗೆ ಹಾಗೆ ವನಜ ಸೈಲೆಂಟ್ ಆಗ್ಬಿಡ್ತಾರೆ. ಅಮ್ಮ ಸುಮ್ಮನೆ ನೀನು ತಲೆ ಕೆಡಿಸ್ಕೋಬೇಡ, ಪೂಜೆ ಮಾಡೋಕೆ ಹೇಳು ಅಂತಿದ್ದಾಗೆ ಈ ಕಡೆ ಪೂಜೆ ಮಾಡೋಕೆ ಹೇಳ್ತಿರ್ತಾರೆ. ಈ ಕಡೆ ಕರ್ಣ ಆರತಿನ ಬೆಳಗ್ತಿರ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಬಂದು ಆರತಿ ತಟ್ಟೆನ ಕೈಯಲ್ಲಿ ಇಟ್ಕೋತಾಳೆ. ಆರತಿ ತಟ್ಟೆನ ಇಟ್ಕೊಂಡು ಕರ್ಣನ ಜೊತೆ ಪೂಜೆಗೂ ಕೂಡ ಮುಂದಾಗ್ತಾಳೆ. ಅದನ್ನ ನೋಡಿದ್ದೆ ಫುಲ್ ಖುಷಿ ಆಗ್ಬಿಡತ್ತೆ. ಅಣ್ಣ ಹೇಳ್ದಾಗೆ ಮಾಡ್ದೆ ಅಂತ ಭರತ್ ಕೂಡ ಖುಷಿ ಪಡ್ತಿದ್ದಾನೆ. ಫೈನಲಿ ಇಲ್ಲಿ ಏನ್ರಿ ಏನ್ರಿ ಬಂದ್ಬಿಟ್ರಲ್ಲ ಅಂದಾಗ ಈ ಕಡೆ ವನಜ ಅವ್ರು ಕೂಡ ಏನು ವಾಪಸ್ ಹೋದವಳು ಹೇಗೆ ಬಂದೆ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ನಿನ್ ಗಂಡನೇ ನಿನ್ನ ಮನೆಯಿಂದ ಹೊರಗಡೆ ಕಳಿಸ್ತಾ ಅಂದಾಗ ಅವ್ರು ಕಳ್ಸಿರ್ಬಹುದು, ಆದ್ರೆ ಇದು ನನ್ನ ಮನೆ, ನನ್ನ ಗಂಡನ ಮನೆ, ನನ್ನ ಗಂಡನ ಮನೇಲಿ ಇರುವುದಕ್ಕೆ ಅವ್ರಿಗೆ ಎಷ್ಟು ರೈಟ್ಸ್ ಇದೆಯೋ ನನಗೂ ಅಷ್ಟೇ ರೈಟ್ಸ್ ಇದೆ, ಯಾವುದೇ ಕಾರಣಕ್ಕೂ ಕೂಡ ನಾನಿಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಈ ಕಡೆ ಅರುಂಧತಿ ಎಲ್ರಿಗೂ ಖುಷಿ ಆಗುತ್ತೆ. ಫೈನಲಿ ಕರ್ಣ ಹೋಗಿದ್ದ ದಾರಿ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಯಾಕೆ ಏನು ಅನ್ನೋದು. ತದನಂತರ ಇದೆಲ್ಲ ಆಗ್ತಿದ್ದಾಗೆ ಈ ಕಡೆ ನಳಿನ ಮತ್ತೆ ವೆಂಕಟೇಶ್ ಅವರು ಇಲ್ಲಿ ಕರ್ಣನ ಮನೆ ಕರಿಬೇಕಾಗಿದೆ. ಯಾಕಂದ್ರೆ ಕರ್ಣ ಮತ್ತೆ ಭರತ ಮನೆಗೆ ಹೋಗಿದ್ದ, ಈ ಮನೆ ಮಗಳನ್ನ ನೀವು ಮನೆ ಕರೆದು ಸತ್ಕರಿಸ್ಬೇಕು, ಅಳಿಯ ಮಗಳನ್ನ. ನಿಮ್ಮ ಮಗಳು ಗ್ರೀಷ್ಮ ಮದುವೆ ಆಗಿದ್ದಿದ್ರೆ ಏನ್ ಮಾಡ್ತಿದ್ರು ಅದನ್ನೆಲ್ಲ ನೀವು ಸಾಹಿತ್ಯಗೂ ಕೂಡ ಮಾಡ್ಬೇಕು. ಸಾಹಿತ್ಯ ಮನೆಗೆ ಬಂದಾಗ ಫುಲ್ ಅಂದ್ರೆ ಫುಲ್ ಖುಷಿಯಾಗಿರ್ಬೇಕು. ಅವ್ರಿಗೆ ಎಷ್ಟು ಖುಷಿಯಾಗಿರ್ಬೇಕು ಗೊತ್ತಾ, ಅಷ್ಟು ಖುಷಿಯಾಗಿರೋ ರೀತಿ ನೀವು ಮಾಡ್ಬೇಕು ಅಂದಾಗ ಅದೆಲ್ಲ ಸಾಧ್ಯ ಇಲ್ಲಪ್ಪ ಅಂತ ನಳಿನ ಹೇಳಿದ ತಕ್ಷಣ ಸರಿ ಆಯ್ತು ಬಿಡಿ, ನಮಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ ಅಂತ ಹೇಳಿದ ತಕ್ಷಣ ಇಲ್ಲಿ ಕ್ಯಾಪ್ಟನ್ ಬರ್ತೀವಪ್ಪ, ನಮ್ಮ ಮಗಳನ್ನ ನಮ್ಮನೆ ಕರ್ಕೊಂಡು ಬರೋದ್ರಲ್ಲಿ ಏನ್ ತಪ್ಪದೆ, ಖಂಡಿತ ಕರಿತೀವಿ ಅಂತ ಹೇಳ್ತಾರೆ. ನಾನು ಕೂಡ ತುಂಬಾ ಚೆನ್ನಾಗಿ ಸತ್ಕರಿಸ್ಬೇಕು ಆಯ್ತಾ ಅಂತ ಕರ್ಣ ಹೇಳಿ ಬಂದಿರ್ತಾರೆ. ಹಾಗಾಗಿ ಇಲ್ಲಿ ನಳಿನವರು ಸಂಪ್ರದಾಯ ಮಗಳನ್ನ ಮನೆ ಕರಿಬೇಕಾಗಿದೆ, ಮಗಳ ಜೊತೆ ಅಳಿಯ ಮಗಳು ಇಬ್ರು ಮನೆಗೆ ಬರ್ಬೇಕು, ಹೊಸದಾಗಿ ಮದುವೆ ಆಗಿದೆ ಅಲ್ವಾ ಅಂತ ನಳಿನವ್ರು ಹೇಳಿದ ತಕ್ಷಣ ಈ ಕಡೆ ಕರ್ಣ ಇಲ್ಲಪ್ಪ ಇಲ್ಲ, ನಾನು ಯಾಕೆ ಬರ್ಲಿ, ನಾನಂತೂ ಬರುವುದಿಲ್ಲಪ್ಪ ಅಂತ ಫುಲ್ ಪೋಸ್ ಕೊಟ್ಟು ಮಾತನಾಡ್ತಿದ್ದಾರೆ. ಈ ಕಡೆ ಕಾಲ್ ಮೇಲೆ ಕಾಲು ಹಾಕೊಂಡು ಸೋಫಾ ಮೇಲೆ ಕುತ್ಕೊಂಡಿದ್ದೆ, ನಾನು ಬರೋದಿಲ್ಲ ಅಂದ್ರೆ ಬರೋದಿಲ್ಲ ಅಂತಿದ್ರೆ ಈ ಕಡೆ ಸಾಹಿತ್ಯ ಏನಿದು ಈ ರೀತಿ ಮಾತಾಡ್ತಿದ್ದಾರೆ ಅಂತ ಸಂಕಟ ಪಡ್ತಿದ್ರೆ ಈ ಕಡೆ ನಳಿನವರು ದಯವಿಟ್ಟು ಅಳಿ ಅಂದ್ರೆ ಆ ರೀತಿ ಮಾತಾಡ್ಬೇಡಿ, ನೀವ್ ಆ ರೀತಿ ಮಾತಾಡ್ಬಿಟ್ರೆ ಮರ್ಯಾದೆ ಏನಾಗಬೇಕು, ನಾಲ್ಕು ಜನ ಏನು ಅನ್ಕೋತಾರೆ, ದಯವಿಟ್ಟು ಮನೆಗೆ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಇಲ್ಲ ಇಲ್ಲ ನನ್ಗೆ ಯಾಕೋ ಹೋಗೋ ಮನ್ಸು ಆಗ್ತಿಲ್ಲ ಅಂತಾರೆ. ಈ ಕಡೆ ಅರುಂಧತಿ ಅವ್ರಿಗೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಕರ್ಣ ಬೇಕು ಅಂತ ಚೇಷ್ಟೆ ಮಾಡ್ತಿದ್ದಾರೆ ಅಂತ. ಈ ಕಡೆ ಸಾಹಿತ್ಯಗೆ ಕರ್ಣ ಬಿಹೇವಿಯರ್ ನೋಡಿ ತುಂಬಾ ಸಿಟ್ಟು ಬರ್ತದೆ. ಈ ಕಡೆ ಇಲ್ಲಪ್ಪ ನೀವು ಬರ್ದೇ ಇದ್ರೆ ಕರ್ಕೊಂಡು ಹೋಗೋಕೆ ಹೇಗಾಗುತ್ತೆ, ನೀವು ಬರಲೇಬೇಕು ದಯವಿಟ್ಟು ಅಂತ ಹೇಳಿ ಕೆಳಗಡೆ ಪಟ್ಟಿಟ್ಕೊಂಡು ಕೂತ್ಕೊಂಡು ಬಿಟ್ಟಿದ್ದಾರೆ ನಳಿನ ಅವರು. ನೀವು ಬರಲೇಬೇಕು ಅಂತ ಕರ್ಣನ ಮುಂದೆ ಈ ಕಡೆ ಸಾಹಿತ್ಯ ಕೂಡ ಅಲ್ಲಿ ಚಿಕ್ಕಮ್ಮ ಮತ್ತೆ ಚಿಕ್ಕ ಅಷ್ಟೆಲ್ಲ ಕೇಳ್ಕೊತಿದ್ದಾರೆ, ಬರೋದಿಲ್ಲ ಅಂತ ಹೇಳ್ತಿದ್ರಲ್ಲ, ಬರ್ಬೇಕಾಗಿರೋದು ನಿಮ್ಮ ಧರ್ಮ ಅಲ್ವಾ ಮನೆ ಅಳಿಯನಾಗೆ ಅಂತ ಹೇಳಿದಾಗ ಹೌದಾ ಸರಿ ಆಯ್ತು ಬರ್ತೀನಿ ಅಂತ ಫೈನಲಿ ಕರ್ಣ ಅವ್ರ ಮನೆಗೆ ಹೋಗೋದಕ್ಕೆ ಒಪ್ಕೊಂಡೇ ಬಿಡ್ತಾರೆ. ಈ ಕಡೆ ಕರ್ಣ ಮಾಡಿರೋ ಪ್ಲಾನ್ ಅನ್ನೋದು ಇಲ್ಲಿ ಸಾಹಿತ್ಯಗಂತೂ ಖಂಡಿತ ಗೊತ್ತಾಗ್ತಿಲ್ಲ. ತದನಂತರ ಪಂಚೆ ಉಟ್ಕೋಬೇಕಾಗಿದೆ ಕರ್ಣ ಮನೆಗೆ ಹೋಗುತ್ತೆ, ಪಂಚೆ ಕೂಡ ಉಟ್ಕೊಳ್ಳೋಕೆ ಬರ್ತಿಲ್ಲ ಈ ಕಡೆ ಕರ್ಣಂಗೆ. ಈ ಕಡೆ ಸಾಹಿತ್ಯನೇ ಹೇಗೆ ಪಂಚೆ ಉಟ್ಕೋಬೇಕು ಅಂತ ಹೇಳ್ಕೊಡ್ತಿದ್ದಾರೆ. ಆ ಕಡೆ ತಿರ್ಕೊಂಡು ಹೀಗೆ ಇಟ್ಕೊಳ್ಳಿ ಹಾಗೆ ಇಟ್ಕೊಳ್ಳಿ ಅಂತ ಹೇಳ್ತಿದ್ರೆ ಕರ್ಣ ಈ ಕಡೆ ಗೊತ್ತಾಗದೆ ಹಾಗೆ ಹಿಂಗೆ ಅನ್ಕೊಂಡು ಸಾಹಿತ್ಯ ಮುಂದೆ ಬಂದೆ ನಿಂತ್ಕೊಂಡೇ ಬಿಡ್ತಾರೆ. ಈ ಕಡೆ ಸಾಹಿತ್ಯ ಕಿಟಾರ ಅಂತ ಕಿರ್ಚ್ಕೊಂಡ್ಬಿಡ್ತಾರೆ, ನಂಗೆ ಬರೋದಿಲ್ಲ ಕಣ್ರಿ, ಇಲ್ಲಾಂದ್ರೆ ನಾನು ಬರೋದೇ ಇಲ್ಲ ನಿಮ್ಮ ಅಪ್ಪನ ಮನೆಗೆ ಅಂತ ಹೇಳಿದ ತಕ್ಷಣ ಸಾಹಿತ್ಯನೇ ಇಲ್ಲಿ ಪಂಚೆ ಹುಡ್ಸೋಕೆ ಮುಂದಾಗಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಕರ್ಣನನ್ನು ಒಪ್ಪಿ ಅಪ್ಕೊಂಡೇ ಬಿಡ್ತಾರೆ. ಫೈನಲಿ ಅವರ ಪ್ರೀತಿಯನ್ನ ಒಪ್ಕೋತಾರೆ. ಇಲ್ಲಿ ದ್ವೇಷ ಮಾಡ್ತಿದ್ದೀನಿ ಅಂತ ಹಿಡಿದ ಕರ್ಣನ ಆ ಒಂದು ಮಾತನ್ನೇ ನಂಬಿ ಬಿಡ್ತಾರೆ ಸಾಹಿತ್ಯ. ಅಥವಾ ಕರ್ಣ ಯಾಕೆ ಇಷ್ಟೆಲ್ಲ ಮಾಡ್ದ ಅನ್ನೋ ಸತ್ಯ ಇಲ್ಲಿ ಗೊತ್ತಾಗೇ ಬಿಡುತ್ತಾ. ಈ ಕಡೆ ವನಜ ವಿರುದ್ಧ ಈ ಕಡೆ ವನಜ ಕೊಡೋ ಮಾತಿಗೆ ಟಕ್ಕರ್ ಕೊಡೋಕೆ ಖಂಡಿತ ಸಾಹಿತ್ಯ ರೆಡಿ ಇದ್ದಾರೆ. ಅದರ ನಡುವೆ ಇಲ್ಲಿ ಅರುಂಧತಿಯ ಮುಖವಾಡ ಕೂಡ ಬಟ್ಟ ಬಯಲಾಗಬೇಕಾಗಿದೆ. ಇದೆಲ್ಲದರ ನಡುವೆ ಕರ್ಣ ಮತ್ತೆ ಸಾಹಿತ್ಯ ಇಲ್ಲಿ ವೆಂಕಟೇಶ್ ಅಂದ್ರೆ ನಳಿನ ಮನೆಗೆ ಹೋಗ್ತಿದ್ದಾರೆ. ಅಲ್ಲಿ ಅತಿಥಿಯ ಸತ್ಕಾರ, ಅಳಿಮಯ್ಯನ ಸತ್ಕಾರ ಆಗ್ತದ. ಅದರ ನಡುವೆ ಸಾಹಿತ್ಯ ಮತ್ತೆ ಕರ್ಣ ಆ ಮನೆಯಲ್ಲಿ ಒಂದಾಗೆ ಬಿಡ್ತಾರೆ. ಫೈನಲಿ ಸಾಹಿತ್ಯ ಕರ್ಣನನ್ನ ಒಪ್ಕೋತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.